ಹಾ.
ಒಬ್ರೊಬ್ರೆ ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಅಫ್ಕೋರ್ಸ್ mankutimmana kagga ಬಗ್ಗೆ ಬಹುಶಃ ನಾವೆಲ್ಲರೂ, ನಾನಾಗ್ಲೇ ಅಫ್ಕೋರ್ಸ್ ಬೈಟ್ ಕೊಟ್ಟ ಹಾಗೆ ಕುಮಾರ್ ಸರ್ಗೆ, ಪುಟ್ಟೂರಿದ್ದಾಗ ನಾವು ಕೇಳ್ತಾ ಇದ್ವಿ, ಓದಿದೀವಿ. ಬಟ್ ಇದು ದೃಶ್ಯ ಮಾಧ್ಯಮದಲ್ಲಿ ಬಂದಿರುವಂಥದ್ದು it is very challenging. And ಪ್ರತಿಯೊಬ್ಬರು ಆರ್ಟಿಸ್ಟ್ ಅವ್ರದ್ದಾದಂಥ ಒಂದು ಕೆಲಸಗಳಿರಬಹುದು ಅಥವಾ ಕೊಟ್ಟ ಪಾತ್ರಕ್ಕೆ ತಕ್ಕ ಹಾಗೆ ಅವರ ಅಭಿನಯ ಇರ್ಬೋದು, ಅದೆಲ್ಲವೂ ತುಂಬಾ ಒಂಥರ ಸುಲಲಿತವಾಗಿ ಅನ್ಸುತ್ತೆ ನಮ್ಗೆ. ಯಾಕೆಂದ್ರೆ ಅಫ್ಕೋರ್ಸ್ Ramakrishna ಸರ್ನ ನಾನು ನೋಡ್ಬೇಕಾದ್ರೆ ಅವ್ರು ಮಾಡ್ದಂತ, ನಾವು ಅಫ್ಕೋರ್ಸ್ ಅವ್ರು ಮಾಡ್ದಾಗ ನಾವು ಇನ್ನು ಹುಟ್ಟಿದ್ವೋ ಇಲ್ವೋ ಗೊತ್ತಿಲ್ಲ, ಬಟ್ ಚಿತ್ರಗಳೇ ಕಣ್ಮುಂದೆ ಬರ್ತಿತ್ತು. ಆದ್ರೆ ಇಲ್ಲಿ ಅವ್ರನ್ನ ಬಹಳ ವಿಭಿನ್ನವಾದ ಪಾತ್ರದಲ್ಲಿ ನೋಡಿದ್ವಿ. ಅಂಡ್ ಅಫ್ಕೋರ್ಸ್ ಇವನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಾನೆ ಅಂಡ್ ತುಂಬಾ ಒಳ್ಳೆ ಪ್ರಯತ್ನ sir, Ravi sir and Kumar sir ಅವ್ರಿಗೆ. ಹೀಗೆ ಇನ್ನೂ ಸಾಕಷ್ಟು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ತಕ್ಕಂತ ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದೀರಾ. ಸೊ ಇದೇ ನಿಮ್ಮ ಪ್ರಯತ್ನ ನಿರಂತರವಾಗಿರ್ಲಿ.
ಅದೇ ನಮಿತಾ ಹೇಳಿದಾಗೆ ಈ ತರದೊಂದು ಸಿನಿಮಾಗಳಿಗೆ ಹೆಚ್ಚಾಗಿ ನಮ್ಮ ಮಾಧ್ಯಮದವರು ಹಾಗೆ ಪತ್ರಿಕಾ ಇರ್ಬೋದು ಅಥವಾ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಟ್ರೆ ಅಂತಹ ಒಂದು ಒಳ್ಳೆಯ ಕೃತಿ ಜನಕ್ಕೆ ಮುಟ್ಟಿಸ್ಬೋದು. ಅದರ ಪೂರಕವಾಗಿ ನಾನು ಇಡೀ ತಂಡಕ್ಕೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಥರದ್ದೊಂದು mankutimmana kagga ಅಂತ ನಾವು ಅದನ್ನ ಓದಿ ಅರ್ಥ ಮಾಡ್ಕೊಳ್ಳೋದೇ ಬಹಳ ಕಷ್ಟ. ಅಂಥದ್ದನ್ನ ಸುಲಲಿತವಾಗಿ ಜನಕ್ಕೆ ತಂದು ಕೊಟ್ಟಿದ್ದಾರೆ. ಸೊ ನಾವು ಕನ್ನಡಿಗರು ಹೆಚ್ಚಾಗಿ ಇಂತಹ ಒಂದು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿದ್ರೆ ಬಹಳ ಸಂತೋಷ ಆಗತ್ತೆ. ನನಗೆ ಮತ್ತೊಂದು ಖುಷಿಯಾದ ಸಂಗತಿ ಅಂದ್ರೆ, ನಾವು ಹುಟ್ಟು ಬೆಳೆದಿದ್ದೇ dvg ರಸ್ತೆಯಲ್ಲಿ, ಚಾಮರಾಜಪೇಟೆ ಬಸವನಗುಡಿಲಿ ನಾನು ಬೆಳೆದು ಬಂದಿದ್ದು. ಸೊ ಎಲ್ಲ ಒಂದ್ ಕಡೆ ಇದು ನಮ್ಮ ಮನೆಯ ಒಂದು ಚಿತ್ರ ಅಂತಾನೆ ನನ್ಗೆ ಅನ್ನಿಸ್ತಾ ಹೋಯ್ತು. ಅಫ್ಕೋರ್ಸ್ ನಾವು dvg ಅವ್ರನ್ನ ನಾನಂತೂ ನೋಡಿರ್ಲಿಲ್ಲ, ಆದ್ರೆ ಆ ಬ್ಯೂಗಲ್ ರಾಕ್ ಅಲ್ಲಿ ನಾವು ದಿನನಿತ್ಯ ನಾನು ವಾಕ್ ಮಾಡ್ತಾ ಇದ್ದಿದ್ದು, ಎಲ್ಲವೂ ಕೂಡ ನನ್ಗೆ ಎಲ್ಲೋ dvg ಅವರ ಕನೆಕ್ಷನ್ ಬಹಳ ಒಡನಾಟ ಇತ್ತು. ನಮ್ಮ ತಂದೆಯವರು ಬಹಳ mankutimmana kagga ಪ್ರತಿನಿತ್ಯ ಹೇಳ್ತಾ ಹೋಗ್ತಾರೆ. ಪಾರ್ಕಲ್ಲೂ ಅಷ್ಟೇ, ಅವರು ದಿನಕ್ಕೆ ಒಂದು kagga ಅಂತಾನೆ ಅವರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಈ ಚಿತ್ರ ನನಗೆ ಬಹಳ ಇಷ್ಟ ಆಯ್ತು. ಆಮೇಲೆ ಎಲ್ಲರೂ ಕೂಡ ಕಲಾವಿದರು, ಈ ಹುಡುಗ ಕೂಡ ಚೆನ್ನಾಗಿ ಮಾಡಿದಾನೆ. ಆಮೇಲೆ ಹೆಚ್ಚಾಗಿ ಮಕ್ಕಳನ್ನ ಕರ್ಕೊಂಡ್ ಬಂದು ಈ ಚಿತ್ರ ತೋರಿಸಿ, ಆಮೇಲೆ ಶಾಲೆಗಳಲ್ಲಿ ಇದು ಪ್ರದರ್ಶನ ಹೆಚ್ಚಾಗಿ ಮಾಡ್ಬೇಕು ಅಂತ ನನ್ನ ಒಂದು ಅನಿಸಿಕೆ.
ವಿಶೇಷವಾದಂತ ಪ್ರದರ್ಶನವನ್ನ.
ಸೊ Ramakrishna ಸರ್ ಜೊತೆ ಒಂದಷ್ಟು ಸಿನಿಮಾಗಳು ಆಕ್ಟ್ ಮಾಡಿದೀನಿ. ಆಮೇಲೆ ಅವ್ರ ಸಿನಿಮಾಗಳು ಹಿಂದೆ ಎಲ್ಲ ನೋಡಿದ್ವಿ. ನಮಿತಾ ಹೇಳ್ದಾಗೆ ಅವರ ಈ ಒಂದು ವಿಶೇಷ ಪಾತ್ರದಲ್ಲಿ ನೋಡಿದ್ದು ಬಹಳ ಖುಷಿ ಆಯ್ತು. ಒಟ್ಟಾರೆ ಇಡೀ ತಂಡ ಚೆನ್ನಾಗಿದೆ ಈ ಪ್ರಯತ್ನ. All the best. ನಮಸ್ಕಾರ.
ನಮಸ್ತೆ, good luck. Thank you.
ಈ ಸಿನಿಮಾದಲ್ಲಿ ನಾವು ಕಲಿಬೇಕಾಗಿರ್ತಕ್ಕಂಥ ಅಂಶವನ್ನ ಸನ್ಮಾನ್ಯ DVG ಅವರು ಸ್ಪಷ್ಟವಾಗಿ ಇವತ್ತು ನಮ್ಮೆಲ್ಲರಿಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ರವಿಶಂಕರ್ ಅವರು, ಸನ್ಮಾನ್ಯ ಕುಮಾರ್ ಅವರ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಿನಿಮಾ ಬಹಳ ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ಕುಟುಂಬದ ಹಿರಿಯರು ಮತ್ತು ಮಕ್ಕಳು ನೋಡಲೇಬೇಕಾಗಿರ್ತಕ್ಕಂಥ ಈ ಚಿತ್ರ. ಕಾರಣ, ಹಿಂದಿನ ಕಾಲದಲ್ಲಿ ಹಿರಿಯರ ಮಾರ್ಗದರ್ಶನದ ಮೂಲಕ ಮಕ್ಕಳ ಭವಿಷ್ಯವನ್ನ ಯಾವ ರೀತಿ ರೂಪಣೆ ಮಾಡಬೇಕು ಅಂತಕ್ಕಂಥ ಒಂದು ನಿದರ್ಶನವನ್ನ ಈ ಸಿನಿಮಾ ತೋರಿಸ್ತಾ ಇದೆ. ಇತ್ತೀಚಿನ ವಿದ್ಯಾಭ್ಯಾಸದ ಮಕ್ಕಳು, ಪೋಷಕರು ಈ ಸಿನಿಮಾವನ್ನ ಖಂಡಿತವಾಗಿ ಕೂಡ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಎಲ್ಲ ಕುಟುಂಬದ ಪೋಷಕರಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಈ ಸಿನಿಮಾವನ್ನು ನೋಡಿ ಸನ್ಮಾನ್ಯ ತಿಮ್ಮಣ್ಣ ಮೇಷ್ಟ್ರ ಒಂದು ಆದರ್ಶವನ್ನ, ಮಕ್ಕಳ ಸ್ವಾಮಿಯ ಒಂದು ಶೈಲಿಯನ್ನ ನಮ್ಮ ಕುಟುಂಬದ ಮಕ್ಕಳಿಗೂ ಕೂಡ ಆ ರೀತಿ ಕಲಿಸ್ಕೊಟ್ರೆ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥದನ್ನ ಈ ಸಿನಿಮಾ ತೋರಿಸ್ತಾ ಇದೆ. ಆ ದೃಷ್ಟಿಯಿಂದ ಖಂಡಿತವಾಗಿ ಕೂಡ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳ ಸಮೇತ ಕರೆದು ಈ ಸಿನಿಮಾವನ್ನ ನೋಡ್ಬೇಕು ಅಂತಕ್ಕಂಥ ನನ್ನ ಸವಿನಯ ಪ್ರಾರ್ಥನೆ. ಧನ್ಯವಾದಗಳು.
ಓಂ ಶ್ರೀ ಸಾಯಿರಾಮ್. MankutimmanaKagga. ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡಬೇಕಂತ ಆಸೆ ಪಡ್ತೀವಿ ನಾವು. ಅದಕ್ಕೋಸ್ಕರ ಎಷ್ಟು ಕಮರ್ಷಿಯಲ್ ಪಿಕ್ಚರ್ ಮಾಡ್ತೀವಿ ನಾವು. ಬಟ್ ನಮ್ಮ ಕುಮಾರ ರವಿ DVG ಅವರ ಬಾಲ್ಯ ಯಾವ ರೀತಿ ಇತ್ತು ಅದ್ರ ಬಗ್ಗೆ ಅದ್ಭುತವಾಗಿ ಒಂದು ಸಿನಿಮಾ ಮಾಡಿದ್ದಾರೆ. ನಮ್ಮನ್ನ ಆ ಕಾಲ ಕರ್ಕೊಂಡು ಹೋಗಿದ್ವಿ, ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಇವಾಗೆಲ್ಲ ಮರ್ತೋಗ್ತಾ ಇದೀವಿ ನಾವು, ಸಾಧಕರ ಮರ್ತೋಗ್ತಾ ಇದೀವಿ. ಅಂತ ಸಾಧಕರ ಬಾಲ್ಯವನ್ನು ಚಿತ್ರರೂಪದಲ್ಲಿ ತೋರಿಸಿ ಇವತ್ತು ಸಕ್ಸಸ್ ಆಗಿದ್ದಾರೆ ಇಬ್ಬರು. ತುಂಬಾ ಖುಷಿ ಆಗತ್ತೆ. ಸರ್ಕಾರ ತಪ್ಪದೆ ಒಳ್ಳೆ ಅವಾರ್ಡ್ ಕೊಡ್ತಾರೆ, ಜನ ರಿವಾರ್ಡ್ ಕೊಡ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾನ ಜನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ನಿರ್ಮಾಪಕರು ಖುಷಿ ಪಡ್ತಾರೆ. ಎಲ್ಲೋ ನೋವಿದೆ, ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಬಟ್ ಇಂಥ ಚಿತ್ರಕ್ಕೆ ಜನ ಬಂದೇ ಬರ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ. ನಿರ್ಮಾಪಕ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ರವಿ ತುಂಬಾ ಚೆನ್ನಾಗಿ ಚಿತ್ರೀಕರಣ ಮಾಡಿ ಆ ಕಾರ್ಯಕ್ರಮ ಕರ್ಕೊಂಡೋಗಿ ತುಂಬಾ ಖುಷಿ ಆಗತ್ತೆ. Best of luck Ravi, best of Kumara. ದುಡ್ಡು ಬರಬೇಕು ಅಷ್ಟೇ.
ನಿಮ್ಮದೊಂದು ಪಾತ್ರ, ತೂಕದ ಪಾತ್ರ ಬಂದೋಗ್ಬಿಟ್ಟು ಸಿನಿಮಾ.
ಇದು ಬಸಪ್ಪ ಅಂತ ತಿಮ್ಮಣ್ಣವರ ಸಮಕಾಲಿಕರವರು, ಇದು ಗುರು ಅಂತ ಅನ್ಕೋಬಹುದು. ಜನರಾಗಿ ನಮ್ಗೆ ಏನಾದ್ರೂ ಒಂದು ಆಲೋಚನೆ ಬರುವಾಗ, ಕಷ್ಟ ಬರುವಾಗ ಗುರುಗಳ ಹತ್ರ ಹೋಗ್ತೀವಿ ನಾವು. ಆ ರೀತಿ ಬಸಪ್ಪನವರು ಅವ್ರ ಗುರು ಸಮಾನ. ಗುರು ಹತ್ರ ಬಂದು ಅವರು ಏನೇನೆಯೋ ಅದೆಲ್ಲ ಹೇಳ್ಕೊಂಡಿದ್ದಾರೆ. ಬಸಪ್ಪನವರು ಅದೆಲ್ಲವನ್ನು ಅವರ ಮನಸ್ಸಿನಿಂದ ಕಡಿಮೆ ಮಾಡಿ ಅವರಿಗೆ ಉತ್ತೇಜ ಕೊಟ್ಟಿದ್ದಾರೆ. ಆ ಪಾತ್ರ ನಾನು ಮಾಡಿದ್ದೀನಿ. ರವಿ ನಿರ್ದೇಶನ ಮಾಡಿ ಎಲ್ಲ ಚಿತ್ರದಲ್ಲಿ ನಾನಿರ್ತೀನಿ. ರಾಮಾನುಜ ಚಿತ್ರ, ರಾಮಾನುಜ ನನ್ನನ್ನು ಮಾಡಿಸಿದ್ದು ನಮ್ಮ ರವಿಯನ್ನೇ. ಯಾಕಂದ್ರೆ ನಾನು ಗುರು ಆಗ್ಬೋದು, ಅವ್ರ ಶಿಷ್ಯ ಆಗ್ಬೋದು. ಗುರು ದಕ್ಷಿಣ ಆ ರೀತಿ ತೋರಿಸ್ತಾ ಇರ್ತಾರೆ ನಮ್ಮ ರವಿ. ಒಂದು 25 ವರ್ಷ ಒಟ್ಟಿಗೆ ಕೆಲಸ ಮಾಡಿದೀವಿ ನಾವು. ಕುಮಾರ್ ಅಷ್ಟೇ, ನಮ್ಮೆಲ್ಲಾ ಚಿತ್ರಕ್ಕೂ ಪ್ರಸಾದನೆಯವರೇ ಮಾಡಿ ನಾವೊಂದು ಕುಟುಂಬ ಅಂತ ಅನ್ಕೊಳಕ್ ಇಷ್ಟಪಡ್ತೀನಿ. ನಮ್ಮ ಕುಮಾರ ಒಳ್ಳೇದಾಗಬೇಕು, ರವಿ ಒಳ್ಳೆ ಹೆಸರು ಬರಬೇಕು.
ಬಾಲನಟನ ಹೆಸರೇನು?
ರಣವೀರ್ ರಣವೀರ್ ರಣವೀರ್.
ರಣವೀರ್.
ಹಾ.
ನಮಸ್ಕಾರ. ಈ mankutimmana kagga ಏನು ಕಲ್ಪನೆ ಪರಿಕಲ್ಪನೆ ಏನಿದೆ, ನಿರ್ದೇಶಕರಾದಂಥ ರವಿಶಂಕರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಾಲನಟ ಏನು ಸೋಮಲ ಸೋಮಿ ರಣವೀರ್ ನಿಜವಾಗ್ಲೂ ಅದ್ಭುತವಾಗಿ ನಟನೆ ಮಾಡಿದ್ದಾನೆ.
ಸ್ವಾಮಿ ರಣವೀರ್.
ನಿಜವಾಗ್ಲೂ ಕೂಡ ಈ ಹುಡುಗ ಅತ್ಯುತ್ತಮ ಬಾಲನಟನಾಗಿ ಪ್ರಶಸ್ತಿ ಪಡೆಯಬೇಕು ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಇವತ್ತು mankutimmana kagga ಸಮಾಜದ ಎಲ್ಲಾ ವಿಧಿವಿಧಾನಗಳಲ್ಲೂ ಕೂಡ ಒಂದು ದಿಕ್ಸೂಚಿಯಾಗಿ ಮೂಡಿ ಬಂದಿದೆ. ಅದು ಅಸ್ಪೃಶ್ಯತೆ ಬಗ್ಗೆ ಇರ್ಬೋದು, ಸಾಮಾಜಿಕ ನ್ಯಾಯದ ಬಗ್ಗೆ ಇರ್ಬೋದು, ನೀತಿ ಬಗ್ಗೆ ಇರ್ಬೋದು, ಗುರು ಹಿರಿಯರ ಗೌರವವನ್ನು ಕೊಡುವಂತಹದ್ದಿರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಹತ್ತು ಹಲವಾರು ವಿಷಯಗಳನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂತ ಒಂದು ಕಥಾವಸ್ತುವಾಗಿದೆ mankutimmana kagga. ತುಂಬಾ ಅದ್ಭುತವಾಗಿ ಹಿರಿಯ ನಟರಾದಂಥ Ramakrishna ಅವರು ನಟನೆ ಮಾಡಿದ್ದಾರೆ. ಅವರ ನಟನೆ ತುಂಬಾ ಅದ್ಭುತ.
Producer ಆದಂತ ನಮ್ಮ ಸ್ನೇಹಿತರು ಕುಮಾರ್ ಇದಕ್ಕೆ ಒಂದು ಸಾಹಸವನ್ನೇ ಮಾಡಿದ್ದಾರೆ. ಕಾರಣ, ಒಂದು ಈಗಿನ ಕಾಲದಲ್ಲಿ mankutimmana kagga ಯಾರೊಬ್ಬ ವ್ಯಕ್ತಿಯ ಜೀವನ ಬಗ್ಗೆ ತಿಳಿಸ್ಕೊಳ್ಳುವಂತ ಪ್ರಯತ್ನ ಯಾರು ಮಾಡೋದಿಲ್ಲ. ನಿರ್ಮಾಪಕರು ತುಂಬಾ ಧೈರ್ಯ ಮಾಡಿ ಈ ಚಿತ್ರಣವನ್ನು ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಪ್ರೇಕ್ಷಕರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್ ಕುಮಾರ್ ಅವರೇ.
Thank you, thank you sir.
ಇದು ಎಲ್ಲ ಹುಡುಗರು ನೋಡ್ಬೇಕಾದಂತ ಒಂದು ಚಿತ್ರಕಥೆ. ಈ ಚಿತ್ರ ಏನಿದೆ ಅದು ಎಲ್ಲ ಹುಡುಗರು ನೋಡ್ಬೇಕು. ಎಲ್ಲ ಬಾಲರು, ಸ್ಟೂಡೆಂಟ್ಸ್ ಏನಿದೆ, ವಿದ್ಯಾರ್ಥಿಗಳು ನೋಡಿ ಈ ನೀತಿಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಒಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ ರವಿಶಂಕರ್ ಅವರು, ನಿರ್ಮಾಣ ಮಾಡಿದ್ದಾರೆ ನಮ್ಮ ಕುಮಾರ್ ಅವರು. ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ. All the best.
Thank
ಎಲ್ಲರಿಗೂ ನಮಸ್ಕಾರ. ನಾನು DVG ಅವರ ದೊಡ್ಡ ಅಭಿಮಾನಿ. ಅವರ ಅನೇಕ ಪುಸ್ತಕಗಳು ನಮ್ಮಲ್ಲಿವೆ, ಓದ್ತಾ ಇರ್ತೀನಿ. ಹಾಗಾಗಿ ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿಪ್ಪುದೇನಾನ ಮುಂಟೆ. ಹಾಗಿದ್ದರೆ ಏನಪ್ಪಾ ಅದು ಅಂದ್ರೆ ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದಿರೋದು ಬರೀ ಹೊಟ್ಟೆ ಹೊರ್ಕೊಳಕ್ಕಲ್ಲ, ಅದಕ್ಕಿನ್ನ ಮಿಗಿಲಾದ್ದು ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದ ಮೇಲೆ ಏನು ಅನ್ನೋ ಅರ್ಥನ ಬಹಳ ಅದ್ಭುತವಾಗಿ ಮೊದಲನೇ ಭಾಗದಲ್ಲಿ ಸೋದರ ಮಾವ ಸೋದರ ಅಳಿಯನ ಸಂಬಂಧ ಮತ್ತೆ ಸೋದರ ಮಾವನ ತ್ಯಾಗ ಬಹಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಸೊ ಒಳ್ಳೆ ಪ್ರಯತ್ನ. ಇನ್ನ ಇದರ ಮುಂದಿನ ಭಾಗವೂ ಮಾಡಲಿ ರವಿ ಅಂತ ನಾನು ಕೇಳ್ಕೊತೀನಿ. ಬಹಳ ಚೆನ್ನಾಗಿ ಬಂದಿದೆ ಚಿತ್ರ. ಧನ್ಯವಾದ, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. Honey film makers, Mankutimmana Kagga, Honey film makers. Honey ಅಂದ್ರೆ ಏನೋ ತುಂಬಾ ಜೇನುತುಪ್ಪ. ಸೊ ನಾನು ಈ ಸಿನಿಮಾದಲ್ಲಿ ಅವ್ರ ಹನಿ ಫಿಲಿಮ್ಸ್ ಅಂತ ಏನ್ ಹೇಳಿದ್ದಾರೆ, ಹಾಗೆ ಒಂದು mankutimmana kagga ಒಂದು ಜೇನನ್ನ ನಾವು ಸವಿದಿದ್ದೀವಿ. ತುಂಬಾ ಅದ್ಭುತವಾಗಿ ಬಯೋಪಿಕ್ ಮಾಡಿದ್ದಾರೆ ನಮ್ಮ ರಾಜ ರವಿಶಂಕರ್ ಅವರು. ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಟ್ಟಿರೋರು ನಮ್ಮ ಕುಮಾರ್ ಅವರು. ಹಾಗಾಗಿ ಇದು ಆಕ್ಚುಲಿ ಬಯೋಪಿಕ್ ನ ಪ್ರತಿಯೊಬ್ರು ಇದನ್ನ ಅಟೆಂಪ್ಟ್ ಮಾಡೋದು ಬಹಳ ಕಷ್ಟದ ಕೆಲಸ. ನಾವು ಕೂಡ ದಾಸರ ಸಿನಿಮಾ ಮಾಡ್ತಾ ಇರ್ತೀವಿ, ದಾಸರದು ಶರಣರದು ಯಾರೇ ಆಗ್ಲಿ ಒಂದು ಬಯೋಪಿಕ್ ಮಾಡಿದಾಗ ಅವರ ಜೀವನದ ಒಂದು ಚರಿತ್ರೆಯನ್ನ ಅವ್ರನ್ನ ನಾವು ಹಾಸು ಹುಕ್ಕಾಗಿ ಹೊಡೆದಾಗ ಎಲ್ಲೂ ನಾವು ಅದಕ್ಕೆ ಚ್ಯುತಿ ಬರ್ಲಾರ್ದೆ ನಾವು ಚಿತ್ರೀಕರಣ ಮಾಡಬೇಕು. ಹಾಗಾಗಿ ಆ ವಿಚಾರದಲ್ಲಿ ನಮ್ಮ ಕುಮಾರ್ ಅವರು ಡೈರೆಕ್ಟರಿಗೆ ಫುಲ್ ಸ್ವಾತಂತ್ರ್ಯ ಕೊಟ್ಟು ಅದ್ಭುತವಾಗಿ ಚಿತ್ರೀಕರಣ ಮಾಡ್ರಿ ಅಂತ ಹೇಳಿರ್ಬೇಕು ಅಂತ ಕಾಣಿಸುತ್ತೆ. ಅದಕ್ಕೆ ಒಂದು ಒಳ್ಳೆ ಲೊಕೇಶನ್ ಮತ್ತು ಅದೇ ತರ AT Ravish ಅವರು ಸಂಗೀತ ಇದು ತುಂಬಾ ಅಪೂರ್ವವಾಗಿ ಬಂದಿದೆ. ಹಾಗಾಗಿ ಇಂಥ ಒಂದು ಅದ್ಭುತವಾದ ಸಿನಿಮಾನ ನಮ್ಮ ಕನ್ನಡಿಗರು ಗೆಲ್ಲಿಸ್ಬೇಕು, ಎಲ್ಲರೂ ನೋಡ್ಬೇಕು ಹೆಚ್ಚೆಚ್ಚು. ಆಕ್ಚುಲಿ ಇದನ್ನ ನಮ್ಮ ಕುಮಾರ್ ಅವರು ಮನಸ್ಸು ಮಾಡಿದ್ರೆ ಶಾಲಾ ಮಕ್ಕಳಿಗೆ ತೋರಿಸಿದ್ರೆ ಬಹಳ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಶಾಲಾ ಮಕ್ಕಳಿಗೆ ತೋರಿಸುವಂತ ಒಂದು ಪ್ರಯತ್ನ ನಿರ್ಮಾಪಕರು ನಿರ್ದೇಶಕರು ಮಾಡಿದ್ರೆ ಮಂಕುತಿಮ್ಮನ ಅವರ ಕಗ್ಗ ಅನ್ನೋ ಒಂದು ಈ ಚಲನಚಿತ್ರ ಎಲ್ರಿಗೂ ಖಂಡಿತವಾಗಿ ಮನೆ ಮುಟ್ಟುತ್ತೆ, ಮನ ಮುಟ್ಟುತ್ತೆ, ಯಶಸ್ವಿ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತೀನಿ. ನಮಸ್ಕಾರ. Thank you. Thank you. All the best. Thank you.
ನಮಸ್ಕಾರ. ಇವತ್ತು mankutimmana kagga ಸಿನಿಮಾ ನೋಡಿದ್ವಿ. ಮಂಕುತಿಮ್ಮನ ಕಗ್ಗವನ್ನ ಕೇಳದೇ ಇರೋರು ಯಾರು ಇಲ್ಲ ಅಂತ ಹೇಳ್ಬೋದು. ಕನ್ನಡದಲ್ಲಿ ಅಷ್ಟೊಂದು ಪ್ರಖ್ಯಾತವಾದಂಥದ್ದು. ಅಂತಹ ಮಂಕುತಿಮ್ಮನ ಕಗ್ಗದ ಸೃಷ್ಟಿಕರ್ತರಾದಂತಹ DVG ಅವರ ಬಾಲ್ಯ ಕಥನ ಸಿನಿಮಾ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಚಿತ್ರೀಕರಣ ಸ್ಥಳಗಳು, ಹಾಡು, ಎಲ್ಲವೂ, ಸಂಭಾಷಣೆ ಪ್ರತಿಯೊಂದು ಕೂಡ Ramakrishna ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಜ ರವಿಶಂಕರ್ ಅವರ ನಿರ್ದೇಶನದಲ್ಲಿ, ನಡುವಿಗೆರೆ ಕುಮಾರಣ್ಣವರ ನಿರ್ಮಾಪಕತ್ವದಲ್ಲಿ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಈ ಚಿತ್ರವನ್ನ ಕನ್ನಡಿಗರೆಲ್ಲರೂ ತಪ್ಪದೆ ನೋಡ್ಬೇಕು, ಪ್ರೋತ್ಸಾಹಿಸಬೇಕು, ಆಶೀರ್ವದಿಸಬೇಕು, ಹಾರೈಸಬೇಕು ಅಂತ ನಾನು ನಿಮ್ಮೆಲ್ಲರೂ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ. Thank you. ಒಳ್ಳೆಯದಾಗಲಿ.
Okay, thanks. ಬಂದ್ಬಿಡಿ.
ಎಲ್ರಿಗೂ ನಮಸ್ಕಾರ. mankutimmana kagga ತುಂಬಾ ಚೆನ್ನಾಗಿ ಬಂದಿದೆ ಫಿಲಿಮ್. ತುಂಬಾ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ ನಿರ್ದೇಶಕರು. ಛಾಯಾಗ್ರಹಣ ಚೆನ್ನಾಗಿದೆ, ಎಡಿಟಿಂಗ್ ಚೆನ್ನಾಗಿದೆ, ಸಂಗೀತ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸ್ಬೇಕಂತ.
Thank you.
ನಾನು ಜಂಶಿವು. ಇದೀಗ ತಾನೇ mankutimmana kagga ಚಿತ್ರ ನೋಡಿದೆ, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. DVG ಅವರು mankutimmana kagga ಅಂದ ತಕ್ಷಣ ನಮ್ಗೆ DVG ನೆನಪಾಗ್ತಾರೆ. ಆ ಕಾಲಘಟ್ಟದಲ್ಲಿ ಏನೆಲ್ಲ ಇತ್ತು ಅವರ ಬಾಲ್ಯ ಕಥನನ ಬಹಳ ಸುಂದರವಾಗಿ ಚಿತ್ರಿಸಿದ್ದಾರೆ. ಅದರಲ್ಲೂ ಹೊರಾಂಗಣ ಚಿತ್ರೀಕರಣ ಬಹಳ ನಯನ ಮನೋಹರವಾಗಿದೆ. ಕ್ಯಾಮ್ರಾ ವರ್ಕ್ ಬಹಳ ಚೆನ್ನಾಗಿದೆ, ಕಲಾವಿದರು ಬಹಳ ಚೆನ್ನಾಗಿ ಅಭಿನಯಿಸ್ತಾರೆ. ಇವನು ಬಾಲ ಬಹಳ ಚೆನ್ನಾಗಿ ಮಾಡಿದ್ದಾನೆ, ಬಾಲ್ಯದಲ್ಲಿ ಚೆನ್ನಾಗಿ ಅಭಿನಯಿಸಿದ್ದಾನೆ. ನಮ್ಮ ನಿರ್ದೇಶಕರು, ನಮ್ಮ ಹಳೆಯ ಗೆಳೆಯರು ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ನಡುವಿನಕೆರೆ ಕುಮಾರ್ ಅವ್ರ ನಿರ್ಮಾಪಕರು ಅಂದಾಗ ಬಹಳ ಖುಷಿ ಆಯ್ತು. mankutimmana kagga ನಿಜಕ್ಕೂ ಎಲ್ಲರೂ ನೋಡಿ ತಿಳ್ಕೋಬೇಕಾದಂತಹ ಒಂದು ಉತ್ತಮ ಚಿತ್ರ. ಅದರಲ್ಲೂ ನಮ್ಮ ಜನ್ರೇಷನ್ಗೆ ಹಾಗೆ ಗೊತ್ತಾಗಿದೆ, ಬಟ್ ಇನ್ನ ಈ ಯಂಗ್ಸ್ಟರ್ಸ್, ಚಿಕ್ಕ ಮಕ್ಕಳು, ಅವ್ರಿಗೂ DVG ಬಗ್ಗೆ ಗೊತ್ತಾಗೋದಕ್ಕೆ ಇದೊಂದು ಒಳ್ಳೆ ದಾರಿ ಆಗುತ್ತೆ. ಇಂಥ ಚಿತ್ರಗಳು ಸ್ಕೂಲ್ ಮಟ್ಟದಲ್ಲಿ ಮಕ್ಕಳಿಗೆ ಪ್ರದರ್ಶನಗೊಂಡ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಬಹಳ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡಿ ಆಶೀರ್ವದಿಸಿ. Best of thank you sir.
Thank
Thank you.
ಎಲ್ರಿಗೂ ನಮಸ್ಕಾರ.
ಬನ್ನಿ ಬನ್ನಿ.
ಈಗ ಫಿಲಿಂ ನೋಡ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಒಳ್ಳೊಳ್ಳೆ ಜಾಗದಲ್ಲಿ ಶೂಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲೂ ನಮ್ಮ ಹುಡುಗಂದು ಪ್ರತಿಭೆನ ಆಚೆ ತೆಗೆದಿದ್ದಾರೆ. ಇದಕ್ಕೆ ನಮ್ಮ ಡೈರೆಕ್ಟರ್ ಸರ್ಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಧನ್ಯವಾದ ಹೇಳ್ತೀನಿ. ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಅವನ್ಗೆ ಮುಂದೆ ಇನ್ನೂ ಚೆನ್ನಾಗಿ ಬರ್ಲಿ ಅಂತ ನಾನು ಇವ್ನಿಗೆ ಆಶಿಸ್ತೀನಿ. ಧನ್ಯವಾದಗಳು.
ಅನಿತಾ ಮಾತಾಡೋದು. ಮಂಕುತಿಮ್ಮನ ಕಗ್ಗನ ಇವಾಗ ನೋಡಿದ್ವು. ಬಟ್ ಈ ಜನರೇಷನ್ ಅಲ್ಲಿ ನಾನು ಹಳೆ ಸೊಡಗನ್ನ ನೋಡ್ದಂಗ ಆಯ್ತು. ಬಹಳ ಚೆನ್ನಾಗಿ ಬಂದಿದೆ ಮೂವಿ. ಮಗನು ಕೂಡ ಬಹಳ ಚೆನ್ನಾಗಿ ಮಾಡಿದೆ. ಅಂಡ್ ಡೈರೆಕ್ಟರ್ ಕಂಗ್ರಾಟ್ಸ್, ಬಹಳ ಚೆನ್ನಾಗಿದೆ. ಈ ಈ ಈ ಒಂದು ಟೈಮಲ್ಲಿ ನಾವು ಹಳೆ ಸೊಡಗನ್ನ, ಹಳೆ ಒಂದು ಇದನ್ನ ಅದನ್ನ ತಗೊಂಡ್ ಬಂದು ಈಗ ತೋರಿಸಿರೋದು ಬಹಳ ಖುಷಿ ಆಯ್ತು. ಬಹಳ ಚೆನ್ನಾಗಿದೆ ಮೂವಿ ನೋಡಿ.
ಎಲ್ಲರೂ ಬಂದು ಮೂವಿಯನ್ನು ನೋಡ್ಬೇಕು, ಪ್ರೋತ್ಸಾಹಿಸಬೇಕು, ನಮ್ಮ ಎಲ್ಲ ಕಲಾವಿದರಿಗೆ ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತೀವಿ. ಬಹಳ ಚೆನ್ನಾಗಿದೆ.
ಎಸ್, Mankutimmana Kagga ವೆರಿ ನೈಸ್.
ನಮ್ಮ kagga ತುಂಬಾ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಎಲ್ಲ ನಮ್ಮ ಇಡೀ ಫ್ಯಾಮಿಲಿ, ನಮ್ಮ ಕುಟುಂಬ ಸಮೇತ ಬಂದು ಈ ಮೂವಿಯನ್ನು ನೋಡ್ಬೇಕು, ಪ್ರೋತ್ಸಾಹಿಸಬೇಕು.
ಸಮೇತ ಬಂದು ನೋಡ್ಬೇಕು.
ನಮ್ಮ ಡೈರೆಕ್ಟರ್ಗೆ ಧನ್ಯವಾದಗಳು, ನಮ್ಮ ಶುಭಾಶಯಗಳು.
ಕಂಗ್ರಾಟ್ಸ್, ಶುಭಾಶಯ,
ತುಂಬಾ ಇಂಥ ಒಂದು ಮೂವಿಗಳು ನಿಜವಾಗ್ಲೂ ಬೇಕು ನಮ್ಮ ಹೊಸ ಜನರೇಷನ್ಗೆ. ಇಂಥ ಒಂದು ಸಾಹಿತ್ಯ ಪ್ರಕಾರವಾದಂಥ ಮೂವಿಗಳನ್ನ ತೆಗಿಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು sir. Thank you so much ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ.
ಧನ್ಯವಾದಗಳು. Thank you so much.
Thank you.
Thank you.
ಎಲ್ರಿಗೂ ನಮಸ್ಕಾರ. ಡಿ.ವಿ. ಗುಂಡಪ್ಪ ಅಂದ ಕೂಡಲೇ ಸಾಮಾನ್ಯವಾಗಿ ಸಾಹಿತ್ಯಿಕವಾಗಿ ಆಧ್ಯಾತ್ಮಿಕವಾಗಿ ನಾವು ನೋಡ್ಬಿಡ್ತೀವಿ. ಬಹುಶಃ ಅವರ ಕಗ್ಗಗಳ ಕುರಿತು ವ್ಯಾಖ್ಯಾನ ಆಗಿರೋಷ್ಟು ಬಹುಶಃ ಬೇರೆ ಯಾವ ಭಾಷೆಯಲ್ಲೂ ಕೂಡ ಆಗಿಲ್ಲ. ಒಬ್ಬ ಕವಿಯನ್ನ ಒಂದು ಆಧ್ಯಾತ್ಮಿಕ ದೃಷ್ಟಿಕೋನ ಹಾಗೂ ಕಗ್ಗಗಳಲ್ಲಿ ನೋಡುವಂಥದ್ದು ಇದೆಯಲ್ಲ, ಅದು ಒಂದು ವಿಶೇಷ ಸಂಸ್ಕೃತಿ ನಮ್ಮ ಕನ್ನಡ ನಾಡಿನಲ್ಲಿದೆ. ಬಹುಶಃ ಅದನ್ನೆಲ್ಲ ಒಂದು ರವಿಶಂಕರ್ ಅವರು ಅದನ್ನ ಸರಿಯಾಗಿ ಗ್ರಹಣೆ ಮಾಡಿ ಒಂದು ಬಾಲ್ಯದ ಕಥೆಯಿಂದ ತಗೊಂಡಿದ್ದಾರೆ. ಇದು ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಬಾಲ್ಯದಲ್ಲಿ ಹೇಗೆ ಒಂದು ಸಂಸ್ಕಾರ ಮಗುವಿಗೆ ಕೊಡಬೇಕು, ಆ ಮಗು ಬೆಳೀತಾ ಬೆಳೀತಾ ವಿಕಸಿತ ಆಗಿ ಬಹುಶಃ ದೊಡ್ಡ ವ್ಯಕ್ತಿ ಆದ್ರೆ ಅದಕ್ಕೆ ಮೂಲ ಅಂದ್ರೆ ಒಂದು ವೃಕ್ಷದ ಮೂಲ ಹೇಗಿರುತ್ತೆ ಅಂತ ಬೀಜ ಅಂಕುರವನ್ನ ಹೇಗೆ ನೆಡಲಾಯಿತು ಅನ್ನೋದು ಈ ಕಥೆನ ಈ ಚಿತ್ರದಲ್ಲಿ ಬಹಳ ಅದ್ಭುತವಾಗಿ ತಂದಿದ್ದಾರೆ. ಬಹುಶಃ ನಾವು ನಮ್ಮ ಮಕ್ಕಳನ್ನ ನಾವು ಪ್ರೀತಿಸೋದೇ ಆದ್ರೆ ಈ ಚಿತ್ರವನ್ನ ನೋಡಿ ನಾವು ಮಕ್ಕಳಿಗೆ ಯಾವ ರೀತಿ ಬೀಜಾಂಕುರ ಮಾಡಬೇಕು ಅಂದ್ರೆ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ, ಒಂದು ಭಾಷೆ, ಇದನ್ನ ಯಾವ ರೀತಿ ಮೊಳಕೆಯಲ್ಲೇ ಕೊಡಬೇಕು ಅನ್ನೋಂಥದ್ದನ್ನ ಅರ್ಥ ಆಗತ್ತೆ. ಬಹುಶಃ ಇಂಥ ಅದ್ಭುತವಾದ ಚಿತ್ರ ಮಾಡಿರುವಂತಹ ಎಲ್ಲ ಚಿತ್ರತಂಡಕ್ಕೆ ಹಾಗೆ ರವಿಶಂಕರ್ ಅವರಿಗೆ ಅವರೆಲ್ಲ ತಂಡಕ್ಕೆ ನಾನು ಅಭಿನಂದಿಸ್ತೇನೆ. ಕನ್ನಡ ನಾಡಿನ ಜನತೆಯಲ್ಲಿ ಒಂದು ನಾನು ಕೋರ್ಕೊಳ್ಳೋದಿಷ್ಟೇ, ನೀವು ಕನ್ನಡ ಭಾಷೆ ಸಂಸ್ಕೃತಿ ಪ್ರೀತಿಸೋದಾದ್ರೆ ದಯವಿಟ್ಟು ಈ ಚಲನಚಿತ್ರ ನೋಡಿ ಮಿಸ್ ಮಾಡಬೇಡಿ ಅಂತ ಹೇಳ್ತೇನೆ. Thank you.
Kannada ಕಲಾಭಿಮಾನಿಗಳಲ್ಲಿ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ಮಂಕುತಿಮ್ಮನ ಚಿತ್ರವನ್ನು ತಾವೆಲ್ಲರೂ ವೀಕ್ಷಿಸಿ ಪ್ರೋತ್ಸಾಹಿಸಿ, ಈ ತರಹ ಚಿತ್ರ ಹೆಚ್ಚೆಚ್ಚು ಬರೋದಕ್ಕೆ ನಮಗೆ ಇವು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊಡ್ತೀನಿ. ನಮಸ್ಕಾರ.
mankutimmana kagga ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನ ಕನ್ನಡದ ಪ್ರೇಕ್ಷಕರೆಲ್ಲರೂ ನೋಡಿ ಈ ಚಿತ್ರವನ್ನ ಗೆಲ್ಲಿಸ್ಬೇಕು, ಹರಸ್ಬೇಕು ಅಂತ ಕೇಳ್ಕೊಂತೀನಿ. Thank you.
ಎಲ್ಲಿಗೂ ನಮಸ್ಕಾರ. ನನ್ನ ಹೆಸರು ರಣವೀರ ಹೆಗ್ಡೆ. ಇದರಲ್ಲಿ ನಾನು ಬಾಲ DVG ಆಗಿ ಮಾಡಿದ್ದೀನಿ. ನನಗೆ ಈ ಪಾತ್ರ ತುಂಬಾ ಖುಷಿ ಕೊಟ್ಟಿದೆ. ಇದಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್ ಮತ್ತೆ ಪ್ರೊಡ್ಯೂಸರ್ ಸರ್. ಅವ್ರಿಗೆ ನಾನು ಯಾವಾಗಲೂ thanks ಮಾಡ್ತೀನಿ. ಈ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು DVG ಅವರ ಆಶೀರ್ವಾದ ಅಂತ ಅನ್ಕೋತೀನಿ. Thank you.